ಸರ್, ಇವತ್ತು ನಮ್ಮ ಲ್ಯಾಬ್ರೇಟರಿ ಬಗ್ಗೆ ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ.
ಇಲ್ಲಿ ಯಾವ್ಯಾವ ಆಪರೇಷನ್ ನಡೆಯುತ್ತೆ?
ಕಳೆದ 3.5 ವರ್ಷಗಳಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು 4000 ಇಂಥ ಸರ್ಜರಿಗಳು ನಡೆದಿವೆ.
ಓ.
ನ್ಯೂರೋ ಸರ್ಜರೀಸ್ ಅಂದರೆ brain, spine surgeries, orthopaedic surgeries, urology surgeries, plastic surgeries, ನೀವು ಯಾವುದು ಕೇಳಿದರೂ ಅಂಥದ್ದು ನಮ್ಮಲ್ಲಿ ಸೌಲಭ್ಯ ಇದೆ.
ಹ್ಞೂ ಹ್ಞೂ
ನಿಯೋನೆಟಲ್ ಅಂತೇಳಿ ನವಜಾತ ಶಿಶು, 100 ವರ್ಷ ಹಿರಿಯರಿಗೂ ಸಹ ಇಲ್ಲಿ ಆಪರೇಷನ್ ನಡೆದಿದೆ. ಎಲ್ಲರೂ ಚೆನ್ನಾಗಿ ರಿಕವರ್ ಆಗಿ ಹೋಗಿದ್ದಾರೆ.
ಸೂಪರ್. ಓಕೆ.
ಆಪರೇಷನ್ ಟೈಮಲ್ಲೇ ಎಕ್ಸ್ರೇ ಮಾಡಿ ನಾವು ಹಾಕಿರೋ ಸ್ಕ್ರೂ ಆಗಿರ್ಬೋದು, ರಾಡ್ ಆಗಿರ್ಬೋದು, ಕರೆಕ್ಟಾಗಿ ಕೂತಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಸುಲಭ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅರವಳಿಕೆ ತಜ್ಞರೇ ಹೋಗಿ ನೋಡಿ ಅವರು ಫಿಟ್ ಇದ್ದಾರಾ ಇಲ್ವಾ ಅಂತ ನೋಡ್ತಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ನೋಡಿ ಕ್ಲಿಯರೆನ್ಸ್ ಆದ ನಂತರನೇ ಶಸ್ತ್ರಚಿಕಿತ್ಸೆ ಕೊಠಡಿ ಒಳಗೆ ಬರೋದು.
ಇದನ್ನ ನೇರ ಕೊಟ್ಟಿರೋ ಎಷ್ಟು ನಂಬಿಕೆಯಿಂದ ಯುನೈಟೆಡ್ ಹಾಸ್ಪಿಟಲ್ಗೆ ಬರ್ಬೋದು ಅಂತ ಒಂದು ಉದಾಹರಣೆ ನಿಮ್ಗೆ ಕೊಡ್ತಾ ಇರೋದು.
ಈ operationtheatre ಬಂದ ಮೇಲೆ ಈ ಎಲ್ಲ ಚೆಕ್ ಲಿಸ್ಟ್ ಇರ್ತದೆ.
ಹ್ಞೂ ಹ್ಞೂ
ನಾವು ಸುಮಾರು ಒಂದಿನಕ್ಕೆ 6ರಿಂದ 8 ಸರ್ಜರೀಸ್, ಮೇಜರ್ ಸರ್ಜರೀಸ್ ನಡೀತದೆ. ಈಗ ಒಂದು ಉಪಕರಣ ನನ್ನ ಬೆರಳಿಗೆ ಹಾಕಿದ್ದೀನಿ, ಇದರಲ್ಲೇ ನಮಗೆ ಮಲ್ಟಿಪಲ್ ರೀಡಿಂಗ್ಸ್, ಆಕ್ಸಿಜನ್ ಕಾನ್ಸಂಟ್ರೇಷನ್ ಇರ್ಬೋದು, ನಮ್ಮ ಹಾರ್ಟ್ ರೇಟ್ ಇರ್ಬೋದು, ಈ ಥರ ಮಲ್ಟಿಪಲ್ ವ್ಯಾಲ್ಯೂಸ್ ಒಂದರಲ್ಲೇ ಇದೆ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಮತ್ತು ಪೇಷಂಟ್ ಹಿಸ್ಟ್ರಿ ಎಲ್ಲ ಈ ಬೋರ್ಡಲ್ಲಿ ಇರ್ತದೆ.
ಓಕೆ. ಎಸ್,
ಇದು ಟಿವಿಲಿ ಬರುತ್ತೆ, ಅಂದರೆ ಬೇರೆಯವರು ಸಹ ನೋಡೋದಕ್ಕೆ.
ನನ್ನ ಹೆಸರು ಬ್ರಿಂಜಾ ವರ್ಗೀಸ್ ಅಂತ, OT manager.
ಸರಿ ತೋರಿಸಿ.
ಬನ್ನಿ ಒಳಗಡೆ, ನಾನು OT ಒಳಗಡೆ ಇದೆ ಪ್ರೊಸೀಜರ್ ತೋರಿಸ್ತೀನಿ.
ಎಸ್, ಬಟ್ ಒಳಗಡೆ ಬರ್ತಿದ್ದ ಹಾಗೇನೆ ಡ್ರೆಸ್ ಚೇಂಜ್ ಮಾಡೋಕೆ ಹೇಳ್ತಾರೆ. ಸೊ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಚೆ ಬರ್ತೀನಿ.
ಡ್ರೆಸ್ ಚೇಂಜ್ ಮಾಡಬೇಕು.
ಸೊ ಪ್ಯಾಂಟು ಶರ್ಟ್ ಎರಡನ್ನೂ ಕೂಡ ನಾನು ಚೇಂಜ್ ಮಾಡ್ಕೊಳ್ತೀನಿ. Just a minute. So S, ಈ ಥರ ಕವರ್ ಮಾಡಿಕೊಂಡು ಸೊ ಹಾಸ್ಪಿಟಲ್ ಒಳಗಡೆ ಬರಬೇಕು. ಬರುವಂಥ ಪೇಷಂಟ್ಗಳಿಗೆ ತುಂಬ ಕ್ರಿಟಿಕಲ್ ಇರುತ್ತೆ. ಅಂದರೆ ಒಂದು ಸಣ್ಣ ಧೂಳು ಕೂಡ ಅವ್ರಿಗೆ ಅಂಟ್ಕೊಳ್ಬಾರ್ದು. ಇದು United Hospital Bengaluru Jayanagar third ಬ್ಲಾಕ್ಲಿ ಇರುವಂಥದ್ದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಾಗರ್ ಶ್ರೀನಿವಾಸ್, ನಾನು ಅರವಳಿಕೆ ತಜ್ಞ. ಸೊ ಈಗ ನಾವು ನಮ್ಮ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ಕೊಠಡಿಗೆ ನಿಮಗೆಲ್ಲರಿಗೂ ಹೇಗೆ ಇಲ್ಲಿ ಕೆಲಸ ನಡೆಯುತ್ತೆ ಅಂತ ತೋರಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ.
ಎಸ್, ಬನ್ನಿ ವೀಕ್ಷಕರೇ. ಸೊ ಪುಷ್ ಮಾತಾಡಿ ಸರ್. ಎಸ್
ಸೊ ಮೊದಲನೇದಾಗಿ ಈಗ ಶಸ್ತ್ರಚಿಕಿತ್ಸೆ ಮುಂಚೆ ನಾವು ಹೇಗೆ ನಮ್ಮ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ. ಈಗ ಕೋವಿಡ್ ಸಮಯದಲ್ಲಿ ಎಲ್ರಿಗೂ ಅರಿವಾಗಿರುತ್ತೆ ಹೇಗೆ ಸಾಬೂನು ಹಾಕಿ ಕೈ ತೊಳೆದು ಸ್ವಚ್ಛಗೊಳಿಸಬೇಕಂತ. ಸೊ ಕೈಯಿಂದ ಸಾಬೂನು ಬಿಟ್ಟು ಮತ್ತೇನು ಟಚ್ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಕಾಲಲ್ಲೇ ಪ್ರೆಸ್ ಮಾಡಿದರೆ ನೀರು ಬರುವಂಥ ವಿಧಾನ ಇರುತ್ತೆ. ಸೊ that once ನಾವು ಕೈ ತೊಳೆದು ನಂತರ ಮತ್ತೆ ಇನ್ಫೆಕ್ಷನ್ ಆಗಬಾರ್ದು, ಅಂದರೆ ಯಾವುದೇ ವಸ್ತು ಅಥವಾ ಯಾವುದನ್ನು ನಾವು ಸ್ಪರ್ಶ ಮಾಡಬಾರ್ದು, ಆ ರೀತಿ ಇದಿರುತ್ತೆ. ಕೈಯಿಂದ ಹಿಡಿದು ಮೊಣಗೈವರೆಗೂ ನೀರು ಹಾಕಿ ನಂತರ
ಎಸ್
ಈ ಆಂಟಿಸೆಪ್ಟಿಕ್ ಸೊಲ್ಯೂಷನ್ ಇಂದ ಕೈ ತೊಳೆಯೋದು ಇಲ್ಲ,
ಓಕೆ, ಇದು ನಾರ್ಮಲ್ ಸ್ಯಾನಿಟೈಸರ್ ಅಲ್ಲ, ಇದು ಅದಕ್ಕಿಂತ ಪವರ್ಫುಲ್ ಆಗಿರುವಂಥದ್ದು.
ಪವರ್ಫುಲ್.
ಇದು ಸರ್ಜಿಕಲ್ ಆಂಟಿಸೆಪ್ಟಿಕ್ ಸೊಲ್ಯೂಷನ್ ಇರುತ್ತೆ.
ಓಕೆ,
ಸೊ ಈ ರೀತಿ ಕೈ ತೊಳೆಯುವ ವಿಧಾನ ಇರುತ್ತೆ. ಎಲ್ಲ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ಎಲ್ಲ ಕಡೆ ಕ್ಲೀನ್ ಆಗುವಂತೆ ಈ ತರ 2ರಿಂದ 3 ಬಾರಿ ಕ್ಲೀನ್ ಮಾಡ್ತೀವಿ.
ಎಸ್, ನಾವು ಕೂಡ ಹ್ಯಾಂಡ್ ವಾಶ್ ಮಾಡೋಣ. ಆಯಿತು. ಸೊ ಈಗೆಲ್ಲ ಫುಲ್ಲೆಲ್ಲ ಫ್ರೆಶ್ ಮಾಡ್ತಿದ್ವಿ. ಮೊಣಕೈವರೆಗೂ ಕೂಡ ನಾವು ಫ್ರೆಶ್ ಮಾಡ್ತೀವಿ. ಇದೆಲ್ಲ ಕ್ಲೀನ್ ಆದ ನಂತರ ಇದನ್ನ ಸುಮಾರು ನೋಡಿ ನೀವು ಹೇಳ್ದಂಗೆ 11 ಟೈಪ್ಸ್ ಮಾಡ್ಬೇಕು ನಿಮಗೆ.
ಹೌದು,
ಎಸ್ ಎಸ್, ಇದನ್ನು ಸುಮಾರು 8ರಿಂದ 10 ಬಾರಿ ತೊಳೆದ ನಂತರ ಸೊ ಇದನ್ನು ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ವಸ್ತುವನ್ನ ಟಚ್ ಮಾಡೋ ಹಾಗಿಲ್ಲ.
ಇಲ್ಲ ನಮ್ಮಲ್ಲಿ.
ಟಚ್ ಮಾಡಿದೆ ಮತ್ತೆ ನಾವು ವಾಶ್ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ. ಸೊ ಇದೇ ಪೊಸಿಷನಲ್ಲಿ ನಾವು ಹೋಗಬೇಕು. ಎಸ್, ಬನ್ನಿ. ಎಸ್, ಹೀಗಿರ್ತೀವಿ, ಎಲ್ಲೂ ಕೂಡ ಟಚ್ ಮಾಡೋ ಹಾಗಿಲ್ಲ. ಸರ್ ಹೇಳಿ.
ಮುಂದಿನ ವಿಧಾನ, ಈಗ ನಾವು ಕೈ ತೊಳೆದು ಸ್ವಚ್ಛಗೊಳಿಸಿದ್ದೀವಿ, ಮತ್ತೆ ಇದು ಗಲೀಜಾಗಬಾರ್ದು, ಅಂದರೆ ಎಲ್ಲೂ ಮುಟ್ಟಬಾರ್ದು.
ಹಾಂ,
ಆ ಕಾರಣಕ್ಕೆ ಇಲ್ಲಿ ಹ್ಯಾಂಡ್ಸ್ ಫ್ರೀ ಸೆನ್ಸರ್ ಇರುತ್ತೆ. ಸೊ ಕಾಲಲ್ಲಿ ಅಲ್ಲಿ ಒತ್ತಿದ ತಕ್ಷಣ ನಮಗೆ ಬಾಗಿಲುಗಳು ಓಪನ್ ಆಗುತ್ತೆ.
ಎಸ್, ಸೊ ಒಳಗಡೆ ಬರ್ತಾ ಇದ್ದೀವಿ. ಏನನ್ನು ಕೂಡ ನಾವು ಮುಟ್ಟಿಸ್ಕೊಳ್ಳೋ ಹಾಗಿಲ್ಲ. ಎಷ್ಟೇ ಶುದ್ಧವಾದರೂ ಕೂಡ ನಾವು ಯಾವುದೂ ಟಚ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಇದು operationtheatre OT. Yes sir, ಅರವಳಿಕೆ ತಜ್ಞರು.
so ಈ ರೀತಿಯಾಗಿ ನಾವು ಒಳಗಡೆ ಬರ್ತೇವೆ. ಈಗ ಮುಂದೆ ಹೇಗೆ ನಡೆಯುತ್ತೆ ಅಂದರೆ, ನಮ್ಮ ರೋಗಿಯವ್ರನ್ನ ಕರ್ಕೊಂಬಂದು ಇದು ಆಪರೇಷನ್ ಟೇಬಲ್ ಅಂತ ಹೇಳ್ತೇವೆ. ಇಲ್ಲಿ ಬಂದು ಮಲಗಿಸಿ ನಂತರ ಈ ಅತ್ಯಾಧುನಿಕ ಉಪಕರಣಗಳಿವೆ ನಮ್ಮಲ್ಲಿ. ಈ ಎಲ್ಲ ರೋಗಿಗಳ ಎದೆ ಬಡಿತ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಅಥವಾ ಆಮ್ಲಜನಕದ ಕಾನ್ಸಂಟ್ರೇಷನ್ ಇರ್ಬೋದು, ಎಲ್ಲ ನೋಡುವಂಥ ಉಪಕರಣಗಳು ಇಲ್ಲಿದೆ. ಸೊ ಇದನ್ನು ಮಲ್ಟಿಪ್ಯಾರಾ ಮಾನಿಟರ್ ಅಂತ ಕರಿತೇವೆ, ಇದನ್ನು ಅನಸ್ತೀಶಿಯಾ ವರ್ಕ್ ಸ್ಟೇಷನ್ ಅಂತ ಕರಿತೇವೆ. ಸೊ ಏನಾಗುತ್ತೆ, ಮೊದಲು ಶಸ್ತ್ರಚಿಕಿತ್ಸೆ ಶುರು ಆದ ನಂತರ ಎಲ್ಲ ರೋಗಿಗಳ ಎದೆ ಬಡಿತ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಆಕ್ಸಿಜನ್ ಲೆವೆಲ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಸೊ ಮಿನಿಟ್ ಟು ಮಿನಿಟ್ ಅದು ಫ್ಲಕ್ಚುಯೇಷನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ಥರ ಉಪಕರಣಗಳನ್ನು ಬಳಸಿ ಅದನ್ನೆಲ್ಲ ಕಂಟಿನ್ಯೂಸ್ ರೆಕಾರ್ಡ್ ಮಾಡಿ ಸೂಕ್ತ ಔಷಧಿಗಳನ್ನು ಕೊಟ್ಟು ಅದನ್ನು ನಾರ್ಮಲ್ ಇಡುವಂತೆ ನೋಡುವಂಥದ್ದು. ಸೊ ಹೀಗೆ ನಡೆಯುತ್ತೆ. ಅದರ ಜೊತೆಗೆ ನಮ್ಮಲ್ಲಿ ಬೇರೆ ಯಾವ ರೀತಿ ಸೌಲಭ್ಯಗಳಿವೆ ಅಂದರೆ, ಇವೆಲ್ಲ state of the art modular operation theatre ಅಂತ ಕರಿತೇವೆ. ಸೊ ಮೇಲೆ ನೋಡಿದರೆ ಅವೆಲ್ಲ ಫುಲ್ AC ಇರ್ತದೆ, ಹೆಪಾ ಫಿಲ್ಟರ್ಸ್ ಅಂತ ಇರ್ತದೆ. ಏನು ಇನ್ಫೆಕ್ಷನ್ ರೆಗ್ಯುಲರ್ AC ಥರ ಬರೋದಿಲ್ಲ, ಬರೀ ಒನ್ ಸೈಡೆಡ್ ಯೂನಿಲ್ಯಾಮಿನಾರ್ ಫ್ಲೋ ಅಂತ ಇರುತ್ತೆ. ಸೊ ಇಲ್ಲಿಂದ ಏರ್ ಹೊರಗೆ ಹೋಗ್ತದೆ, ಇಲ್ಲೇ ಸರ್ಕ್ಯುಲೇಟ್ ಆಗೋದಿಲ್ಲ, ಆ ಥರ ಇರುತ್ತೆ.
ಎಸ್,
ಇದೆಲ್ಲ ಮಾಡೋದೇನೆಂದರೆ ಇನ್ಫೆಕ್ಷನ್ ಆಗಬಾರ್ದು, ಶಸ್ತ್ರಚಿಕಿತ್ಸೆಯ ಟೈಮ್ನಲ್ಲಿ ಯಾವುದೇ ಇನ್ಫೆಕ್ಷನ್ ಆಗಬಾರ್ದು ಅಂತ ಹೇಳಿ.
ಓಕೆ. ಸೊ ಇದೆಲ್ಲ ಏನು? ಜಸ್ಟ್ ಲೈಟ್ಸಾ?
ಇದು Lights sir.
ಬರೀ ಲೈಟ್ಸ್ ಅಷ್ಟೇ.
ಅಂದರೆ ಸರ್ಜರಿ
ಓಕೆ,
ನಾವು ಫಾರ್ ಎಕ್ಸಾಂಪಲ್ ಈಗ ಹೊಟ್ಟೆಗೆ ಆಪರೇಷನ್ ಆಗ್ತದೆ, ಅಲ್ಲಿ ಹೊಟ್ಟೆಗೆ ಫೋಕಸ್ ಮಾಡುವಂಗೆ.
ಟೈಮ್ಗೆ
ಓಕೆ,
ಎಲ್ಲಿ ಫೋಕಸ್ ಮಾಡಬೇಕು ಈ ಲೈಟು ಸಿಸ್ಟಮ್
ಸೊ ಅಲ್ಲಿ
ಹಾಂ ಹಾಂ,
ವೈಸು ಮಾಡ್ಬೋದು.
ಫೋಕಸ್ ಮಾಡಿ
ಓಕೆ,
ಓಕೆ,
ಯಾವ ಜಾಗಕ್ಕೆ ಶಸ್ತ್ರಚಿಕಿತ್ಸೆ ಆಗುತ್ತೆ ಆ
ಈಗ ಬಾಟಮ್ ಅಂದರೆ ಈ ಕಡೆ ಬರುತ್ತೆ.
ಆಗಬೇಕು ಆ ಜಾಗಕ್ಕೆ.
ಜಾಗದಲ್ಲಿ ಲೈಟ್ ಫೋಕಸ್ ಆಗುತ್ತೆ. ಯಾಕೆಂದರೆ ನಮಗೆ ವಿಷನ್ ಚೆನ್ನಾಗಿರಬೇಕು.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಕತ್ತಲೆ ಇದ್ರೆ ಕಾಣಿಸೋದಿಲ್ಲ, ಆ ಕಾರಣಕ್ಕೆ ಅದನ್ನು ಹಾಕಿರ್ತಾರೆ.
ಓಕೆ, ಈಗ ನನಗೆ ಈಗ ಗೊತ್ತಾಯಿತು ಆ್ಯಕ್ಚುಲಿ ಕೈನ ಯಾಕೆ ಇಷ್ಟೊಂದು ವಾಶ್ ಕ್ಲೀನ್ ಮಾಡಿಸ್ತೀರಾ ಅಂತ ಅನ್ನುವಂಥದ್ದು. ಇನ್ನು ಮೇಡಮ್ ಕೂಡ ಇದ್ದಾರೆ. ಎಸ್, ಇಲ್ಲಿ ಯಾವ್ಯಾವ ಆಪರೇಷನ್ ನಡೆಯುತ್ತೆ?
ಸರ್, ಇಲ್ಲಿ ಎಲ್ಲ ಮೇಜರ್ ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ.
ಹ್ಞೂ
ರೈಟ್ ಫ್ರಮ್ ಆರ್ಥೋಪೆಡಿಕ್ ಅಂದರೆ ಈ ಮೂಳೆ ಸಮಸ್ಯೆ, ಫ್ರ್ಯಾಕ್ಚರ್ ಇರ್ಬೋದು, ಅಥವಾ ಆರ್ಥೋಸ್ಕೋಪಿಕ್ ಸರ್ಜರಿ ಇರ್ಬೋದು, ರೀಪ್ಲೇಸ್ಮೆಂಟ್ ಸರ್ಜರೀಸ್ ಇರ್ಬೋದು, ಈ ಥರ ಎಲ್ಲ ಸರ್ಜರೀಸ್ ನಡೆಯುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಯೂರಾಲಜಿ ಸರ್ಜರೀಸ್ ಅಂದರೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇರುವಂಥವ್ರು ಅಥವಾ ಕಿಡ್ನಿ ಇನ್ಫೆಕ್ಷನ್ ಸಮಸ್ಯೆ ಇರುವಂಥವ್ರು, ಅವು ನಡೆಯುತ್ತೆ.
ಹ್ಞೂ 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 ಹ್ಞೂ
ನಂತರ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್, ಈ ಹರ್ನಿಯಾ ಅಥವಾ ಗಾಲ್ ಬ್ಲ್ಯಾಡರಲ್ಲಿ ಪಿತ್ತಕೋಶದಲ್ಲಿ ಕಲ್ಲಿರುವಂಥದ್ದು, ಈ ಥರ ಎಲ್ಲ ಮೇಜರ್ ಸರ್ಜರೀಸ್ ಸಹ ನಡೆಯುತ್ತದೆ.
ಹ್ಞೂ ಹ್ಞೂ
ಇದು ಇಂಥದ್ದು ಮಾಡಲ್ಲ ಅಂಥದ್ದು ಮಾಡಲ್ಲ ಅಂತ ಏನಿಲ್ಲ, ಎಲ್ಲ ಅತ್ಯಾಧುನಿಕ less invasive key hole surgeries, arthroscopic surgeries.
ಹ್ಞೂ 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 yes, okay okay. ಹ್ಞೂ
ಇದೆಲ್ಲ ಯಾಕೆ ರೋಗಿಗಳಿಗೆ ಉಪಯೋಗ ಆಗ್ತದೆ ಅಂದರೆ ಅವ್ರಿಗೆ ಆಪ್ರೇಷನಿಂದ ಡಿಸ್ಚಾರ್ಜ್ಗೆ ಅಥವಾ ರಿಕವರಿಗೆ ಬೇಗ ಟೈಮ್ ಇದಿರುತ್ತೆ.
ಹ್ಞೂ ಕನ್ಸ್ಯೂಮರ್.
ಈಗ ಮುಂಚೆ ಎಲ್ಲ ಹೆಂಗಾಗ್ತಿದೆ ಅಂದರೆ ಓಪನ್ ಸರ್ಜರೀಸ್ ಅಂತ ಮಾಡೋರು, ಇದರಲ್ಲಿ ತುಂಬ ದೊಡ್ಡ ಇನ್ಸಿಷನ್ ಇರುತ್ತೆ, ಹೊಲಿಗೆ ಜಾಸ್ತಿ ಇರುತ್ತೆ, ಸೊ ರಿಕವರಿ ಟೈಮ್ ನಿಧಾನ ಇರುತ್ತೆ ಆ್ಯಂಡ್ ಇನ್ಫೆಕ್ಷನ್ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ಆಗ್ತಿತ್ತು. ಹಾಂ ಹಾಂ, ಜಾಸ್ತಿ ಇತ್ತು, ಹೌದು.
Because key hole ಸರ್ಜರೀಸಲ್ಲಿ 0.5 centimetre 1 centimetre ಇರುತ್ತೆ ಅಷ್ಟೇ, ಆ ಕ್ಯಾಮ್ರಾ ಹೋಗುವಷ್ಟೇ ಜಾಗ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಆ ಕಾರಣದಿಂದ ಇನ್ಫೆಕ್ಷನ್ ಚಾನ್ಸ್ ಕಡಿಮೆ ಇರುತ್ತೆ, ರಿಕವರಿ ಬೇಗ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
So these are the advantages.
okay okay.
ಯಾವುದೇ ರೋಗಿ ಶಸ್ತ್ರಚಿಕಿತ್ಸೆಗೆ ಬರೆದಾಗ ಅವ್ರಿಗೆ ಒಂದು ಭಯ ಇರ್ತದೆ, ಯಾಕೆಂದರೆ ಈಗ ಆಪ್ರೇಷನ್ ಟೈಮಲ್ಲಿ ಏನಾದರೂ ಏರುಪೇರು ಆಗ್ಬೋದು, ಹೆಚ್ಚು ಕಡಿಮೆ ಆಗ್ಬೋದು, ಅದಕ್ಕೆ ನಮಗೆ ಅಲ್ಲಿ ಟ್ರೀಟ್ಮೆಂಟ್ ಕೊಡೋ ಸೌಲಭ್ಯ ಇದೆಯಾ ಇಲ್ವಾ ಅಂತ.
ಹ್ಞೂ
ಸೊ ಈಗ ನೀವು ನೋಡ್ತಾ ಇರೋ ರೀತಿಯಾಗಿ ನಮ್ಮಲ್ಲಿರೋ ಎಲ್ಲ ಅತ್ಯಾಧುನಿಕ ಉಪಕರಣಗಳು ಏನಕ್ಕಿದೆ ಅಂದರೆ ಯಾವುದೇ ರೋಗಿಗೆ ಯಾವುದೇ ರೀತಿಯಾದ ಕಾಂಪ್ಲಿಕೇಶನ್ ಎಕ್ಸ್ಪೆಕ್ಟೆಡ್ ಇರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಇರ್ಬೋದು, ಹೇಗೆ ಆದ್ರೂ ಅದನ್ನು ನಾವು ಹೇಗೆ ಸರಿಪಡಿಸ್ಬೋದು ಅಥವಾ ಹೇಗೆ ಆದಷ್ಟು ಬೇಗ ವೇಗವಾಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು, ಅದಕ್ಕೆ ಎಲ್ಲ ಸೌಕರ್ಯಗಳು ನಮ್ಮಲ್ಲಿದೆ. ಮೆಡಿಸಿನ್ಸ್ ಇರ್ಬೋದು, ಉಪಕರಣಗಳಿರ್ಬೋದು, ಎಲ್ಲ ಇಲ್ಲೇ ಇದೆ.
ಹ್ಞೂ ಎಸ್.
ಸೊ ಆ ಕಾರಣದಲ್ಲಿ ಈಗ ಕಳೆದ 3.5 ವರ್ಷಗಳಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು 4000 ಇಂಥ ಸರ್ಜರಿಗಳು ನಡೆದಿವೆ.
ಓ
ನ್ಯೂರೋ ಸರ್ಜರೀಸ್ ಅಂದರೆ brain, spine surgeries, orthopaedic surgeries, urology surgeries, plastic surgeries, ನೀವು ಯಾವುದು ಕೇಳಿದರೂ ಅಂಥದ್ದು ನಮ್ಮಲ್ಲಿ ಸೌಲಭ್ಯ ಇದೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ರೀತಿಯಾದ ಹೈ ರಿಸ್ಕ್ ಸರ್ಜರೀಸ್ ಅಂದರೆ ಈಗ ಹುಟ್ಟಿರೋ ಮಗುವಿಂದ ನಿಯೋನೆಟಲ್ ಅಂತೇಳಿ ನವಜಾತ ಶಿಶು, ಅವರಿಂದ 100 ವರ್ಷ ಹಿರಿಯರಿಗೂ ಸಹ ಇಲ್ಲಿ ಆಪರೇಷನ್ ನಡೆದಿದೆ.
ಹ್ಞೂ ಹ್ಞೂ
ಎಲ್ಲರೂ ಚೆನ್ನಾಗಾಗಿ ರಿಕವರ್ ಆಗಿ ಹೋಗಿದ್ದಾರೆ.
ಸೂಪರ್. ಓಕೆ.
ಅದಕ್ಕೆ ಕಾರಣ ನಮ್ಮಲ್ಲಿರೋ ಸೌಲಭ್ಯಗಳು, ಒಳ್ಳೆಯ ಉಪಕರಣಗಳು ಆ್ಯಂಡ್ ನಮ್ಮ ಸಿಬ್ಬಂದಿಗಳು.
ಹಾಗೆ ಪರ್ಫೆಕ್ಟ್ ಡಾಕ್ಟರ್ಗಳು, ಎಜುಕೇಟೆಡ್ ಡಾಕ್ಟರ್ಗಳು, ಸಿಬ್ಬಂದಿಗಳು.
ನಾವು ಯಾರಿಗೆ ಮಾಧ್ಯಮ ಮಿತ್ರರಿಗಾಗಲಿ ಹೊರಗಡೆ ಇರೋರಿಗಾಗಲಿ ಒಳಗಡೆ ಬಿಡೋದಕ್ಕೆ ಬಿಡೋದಿಲ್ಲ.
ಹ್ಞೂ ಹೊರಗಡೆ ಅವ್ರಿಗೆ.
ಯಾಕೆಂದರೆ ನಮಗೆ ಇಲ್ಲಿ ಕ್ಲೆನ್ಲಿನೆಸ್ ಆಗಲಿ ಇನ್ಫೆಕ್ಷನ್ ಆಗದೆ ಇರೋದು ಮುಖ್ಯ. ಆದರೆ ನಾವು ಯಾಕೆ ನಿಮಗೆ ಇಂದು ಈ ದಿನ ಕರೆದು ತೋರಿಸ್ತಾ ಇದೀವಿ ಅಂದರೆ, ಒಂದು ನಮ್ಮ ಜನಸಾಮಾನ್ಯರಿಗೆ ತಿಳುವಳಿಕೆ ಬರಲಿ. ಯಾಕೆಂದರೆ ಇಲ್ಲಿ ಯಾವ ರೀತಿ ನಿಮಗೆ ಒಳ್ಳೆ ರೀತಿಯ ಟ್ರೀಟ್ಮೆಂಟ್ ಸಿಗುತ್ತೆ, ಯಾವುದೇ ಹೆದರಿಕೆ ಇಲ್ಲದೆ ನೀವು ಹೇಗೆ ಶಸ್ತ್ರಚಿಕಿತ್ಸೆಗೆ ಬರ್ಬೋದು, ಸೊ ಇದೆಲ್ಲ ನಿಮಗೆ ಅರಿವಾಗಲಿ ಅನ್ನೋ ರೀತಿಗೆ ನಾವು ಇಂದು ಕರೆತಂದಿದ್ದೀವಿ.
ಹ್ಞೂ ಹ್ಞೂ ಆಪರೇಷನ್ ಹೇಗೆ?
ಸೊ ಇದು latest imported operationtheatre table ಅಂತ ಹೇಳ್ತೇವೆ.
OT
ಇದರಲ್ಲಿ ನಾವು ಯಾವುದೇ ರೀತಿಯ ಪೊಸಿಷನ್ಗೆ ಚೇಂಜ್ ಮಾಡ್ಕೋಬೋದು.
ಎಸ್,
ಉದಾಹರಣೆಗೆ ಕೆಲವು ಸರ್ಜರಿಗೆ ತಲೆ ಎತ್ತಿ ಮಾಡುವಂಥ ಇದಿರ್ತದೆ.
ತಲೆ ಮೇಲೆ.
ಸೊ ಆ ಥರದಕ್ಕೆ ಅದು ಹಾಗೆ ಮೂವ್ ಆಗ್ತದೆ.
ಓಕೆ, ಎಲ್ಲ ರಿಮೋಟಲ್ಲೇ ಕಂಟ್ರೋಲು.
ರಿಮೋಟಲ್ಲಿ ಮಲ್ಟಿಪಲ್ ಆಪ್ಷನ್ಸ್ ಇರ್ತದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಕೆಲವು ಸರ್ಜರೀಸ್ಗೆ ಹೀಗೆ ಮೇಲೆ ಮಾಡಿ ಮಾಡುವಂಥದ್ದು ಇರ್ತದೆ.
ಹ್ಞೂ ಓಕೆ, ಅಂದರೆ ಕಾಲು ಏನಾದರೂ ಆಪರೇಷನ್ ಆದಾಗ ಸೊ ಬರೀ
ಹಾಂ,
ಅದು ಒಂದೊಂದು ಪೊಸಿಷನ್ ಇದೆ,
ಅದಕ್ಕೆ ಅಂತೆ.
ಇರುತ್ತೆ.
ಆ ಪೊಸಿಷನ್
ಹಾಂ ಹಾಂ, ಓಕೆ,
ಓಕೆ,
ಇದಲ್ಲೇ ನಾವು ಅಡ್ಜಸ್ಟ್.
ಇಲ್ಲೇ ಇದೆಯಾ ಎಲ್ಲ ಪೊಸಿಷನ್ಸ್ಗಳು ನೋಡಿ.
ಎಲ್ಲ ಮಲ್ಟಿಪಲ್ ಆಪ್ಷನ್ಸ್ ಇರುತ್ತೆ.
ಆ ಸಿಂಬಲ್ ಕೂಡ ಇಲ್ಲೇ ಇದೆ ನೋಡಿ ಆ ರಿಮೋಟಲ್ಲೇ.
ಕೆಲವುದಕ್ಕೆ ತಲೆ ಮೇಲೆ ಮಾಡಿ ಮಾಡಬೇಕಾಗತ್ತೆ, ಕೆಲವು ತಲೆ ಕೆಳಗೆ ಮಾಡಿ ಮಾಡಬೇಕಾಗತ್ತೆ, ಕೆಲವು ಸರ್ಜರೀಸ್ಗೆ ಒಂದು ಕಡೆ ತಿರುಗಿಸಿ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾವು ಯಾವುದೇ ರೀತಿಯಾಗ ಇದು ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಟೇಬಲ್ನ ಕಡೆ ಸ್ಲೈಡ್ ಆಗ್ಬೋದು, ಟೇಬಲ್ ಹಿಂಗೆ ಮುಂದೆ ಹಿಂದೆ ಕೂಡ ಮಾಡ್ಬೋದು.
ಎಸ್ ಎಸ್
ಕಾರಣ ಏನಂದರೆ ಕೆಲವೊಮ್ಮೆ ಕಾಲಿನ ಆಪರೇಷನ್ ಇರ್ತದೆ, ನಮ್ಮ ಕೆಳಗಡೆ ಜಾಗ ಜಾಸ್ತಿ ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಆಪರೇಷನ್ ಮಾಡಬೇಕಾದ್ರೆ ನಾವು ಈ ಎಕ್ಸ್ರೇ ಉಪಕರಣ CRM ಅಂತ ಹೇಳ್ತೇವೆ.
ಹ್ಞೂ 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 ಹ್ಞೂ
ಆ ಆಪರೇಷನ್ ಟೈಮಲ್ಲೇ ಎಕ್ಸ್ರೇ ಮಾಡಿ ನಾವು ಹಾಕಿರೋ ಸ್ಕ್ರೂ ಆಗಿರ್ಬೋದು, ರಾಡ್ ಆಗಿರ್ಬೋದು, ಕರೆಕ್ಟಾಗಿ ಕೂತಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಅದನ್ನು ಇಲ್ಲಿ ತೊಗೊಂಬಂದು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ
ಸೊ ಆ ಥರ ಎಲ್ಲದಕ್ಕೂ ಕಂಪ್ಯಾಟಿಬಿಲಿಟಿ ಇರಬೇಕು ಟೇಬಲ್, ಇಲ್ಲ ಅಂದರೆ ಮಾಡೋದಕ್ಕೆ ಕಷ್ಟ ಆಗ್ತದೆ.
ಓಕೆ, ಕಷ್ಟ ಆಗುತ್ತೆ. ಎಸ್,
ಆ ಕಾರಣಕ್ಕೆ ಈ ಥರ ಟೇಬಲ್ ಇದೆ.
ಓಕೆ. ಸೊ ಅದರ ಏನು ಡಿಸ್ಪ್ಲೇ ಆಗುತ್ತೆ ಆ ಮೆಷಿನ್ ಹೆಸರು?
ನಂತರ ಇದು ಅನಸ್ತೀಷಿಯಾ ವರ್ಕ್ ಸ್ಟೇಷನ್ ಅಂತ ಹೇಳ್ತೇವೆ. ಅಂದರೆ ಈಗ ನೀವು ಉದಾಹರಣೆಗೆ ಹೇಳ್ತೀನಿ, ಇದು ನಮ್ಮದು ಚೆಕ್ ಲಿಸ್ಟ್ ಅಂತ ಇರ್ತದೆ. ಈಗ ಇಲ್ಲಿ ನೋಡಿದ್ರೆ ನಾವು ಯಾವಾಗ ಕ್ಯಾಲಿಬ್ರೇಷನ್ ಮಾಡಿದ್ದೀವಿ ಏನು ಅಂತ.
ಹ್ಞೂ ಹ್ಞೂ
ಇದನ್ನ ಕಾಕ್ಪಿಟ್ ಡ್ರಿಲ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವೊಂದು ವಿಮಾನಕ್ಕೆ ಹೋದ್ರೆ ವಿಮಾನ ಓಡಿಸುವಂಥ ಪೈಲಟ್ ಹೇಗೆ ಎಲ್ಲ ಸಿಸ್ಟಮ್ಸ್ನ ಚೆಕ್ ಮಾಡ್ತಾರೆ, ಅದೇ ರೀತಿ ಪ್ರತಿದಿನ ಬೆಳಿಗ್ಗೆ ನಾವು ಇದೆಲ್ಲ ಸಿಸ್ಟಮ್ಸ್ ಚೆಕ್ ಮಾಡ್ತೀವಿ.
ಹ್ಞೂ ಕರೆಕ್ಟ್. ಎಸ್. ಹ್ಞೂ
ಅನಸ್ತೀಷಿಯಾ ವರ್ಕ್ ಸ್ಟೇಷನ್ ಇರ್ಬೋದು, ಈ ಮಾನಿಟರ್ ಇರ್ಬೋದು, ಈ ಥರ ಎಲ್ಲ ಸಿಸ್ಟಮ್ನೂ ಬೆಳಿಗ್ಗೆ ಬಂದು ಚೆಕ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ that ಎಲ್ಲ ಉಪಕರಣಗಳು ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಇಲ್ವಾ, ಏನಾದರೂ ಫಾಲ್ಟ್ ಇದೆಯಾ, ಆ ಥರ ಇದ್ರೆ ಹೆಂಗೆ ಕರೆಕ್ಟ್ ಮಾಡಬೇಕು.
ಎಸ್, ಕರೆಕ್ಟು ಮಾಡ್ಕೋಬೇಕು.
ಅದಕ್ಕೆ ಅಂತ ನಮ್ಮಲ್ಲಿ ಬಯೋಮೆಡಿಕಲ್ ಇಂಜಿನಿಯರ್ಸ್ ಅಂತ ಇರ್ತಾರೆ, ಅವರು ಬಂದು ಚೆಕ್ ಮಾಡ್ತಾರೆ.
ಓ ಓಕೆ.
ಈ ಥರ ಮಲ್ಟಿಪಲ್ ಲೆವೆಲ್ ಸೇಫ್ಟಿ ಚೆಕ್ಸ್ ಇರುತ್ತೆ.
ಹ್ಞೂ ಹ್ಞೂ
It is just like ನಾವು ಒಂದು ವಿಮಾನ ನಿಲ್ದಾಣಕ್ಕೆ ಹೋಗಿ ಅಲ್ಲಿ ಪೈಲಟ್ ವಿಮಾನಗಳಲ್ಲಿ ಹೇಗೆ ಚೆಕ್ ಮಾಡ್ತಾರೆ, ಹೆಂಗೆ ಚೆಕ್ ಮಾಡ್ತಾರೆ, ಅದೇ ರೀತಿ ನಡೆಯುತ್ತೆ.
ಓಕೆ, ಟೇಕ್ ಆಫ್ ಆಗೋದಕ್ಕೆ ಮುಂಚೆ ಹೇಗೆ ರೆಡಿ ಆಗುತ್ತೆ ಪ್ರತಿಯೊಂದು, ಯಾಕಂದರೆ ತುಂಬ ಜೀವದ ಪ್ರಶ್ನೆ ಆಗಿರುತ್ತೆ ಇದು.
ಹೌದು, ಯಾವುದೇ ಒಂದು ವ್ಯಕ್ತಿ ಶಸ್ತ್ರಚಿಕಿತ್ಸೆಗೆ ಬರೋಕ್ಕೆ ಮುಂಚೆ ಈಗ ಕೆಲವರು ಈ ಯಾವುದಾದ್ರೂ ಸಿನಿಮಾ ಇರ್ಬೋದು ಅಥವಾ ಯಾವುದಾದ್ರೂ ಸೀರಿಯಲ್ಗಳಲ್ಲಿ ನೋಡಿ ಸ್ವಲ್ಪ ಅವರಿಗೆ ಇರುತ್ತೆ, ಭಯ ಇರುತ್ತೆ.
ಹ್ಞೂ ಭಯ ಇದೆ ಶುರು ಆಯ್ತೆ.
ಅಂದರೆ ಯಾಕೆಂದರೆ ಅವರು ಸಹ ಅವರಿಗೂ ಒಂದು ಇತಿಮಿತಿ ಇರುತ್ತೆ, ಅವರು ಎಲ್ಲನೂ ತೋರ್ಸೋದಕ್ಕಾಗೋದಿಲ್ಲ, ಯಾವುದು ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಮಾತ್ರ ತೋರಿಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಕೆಲವರಿಗೆ ಅದನ್ನ ನೋಡಿ ಭಯ ಆಗೋ ಸಾಧ್ಯತೆ ಇರ್ತದೆ.
ಓಕೆ.
ಆ್ಯಂಡ್ ಕೆಲವರಿಗೆ ಅವರಿಗೆ ಅದರ ಬಗ್ಗೆ ಜ್ಞಾನ ಇಲ್ಲದಿರೋದ್ರಿಂದನೂ ಭಯ ಇರ್ತದೆ.
ಹ್ಞೂ ಹ್ಞೂ
ಸೊ ಯೂಶಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇದ್ದರೂ ಅವರನ್ನು ಮುಂಚೆನೇ ಒಂದಿನ ಎರಡು ದಿನ ಮುಂಚೆ ಕರೆದು ಹೊರರೋಗಿಗಳ ವಿಭಾಗದಲ್ಲಿ ಕರೆದು, OPD ಅಂತ ಹೇಳ್ತೀವಿ, ಅಲ್ಲಿ ಕರೆದು ಅವ್ರದ್ದು ಹಿಸ್ಟ್ರಿ, ಅಂದರೆ ಅವ್ರದ್ದು ಮುಂಚೆ ಏನು ಔಷಧಿ ತಗೋತಿದ್ರು, ಅವ್ರ ಹೃದ್ರೋಗ ಕಾಯಿಲೆ ಇರ್ಬೋದು, BP ಇರ್ಬೋದು, ಅಥವಾ ಶುಗರ್ ಇರ್ಬೋದು, ಇಂಥ ಕಾಯಿಲೆಗಳಿಗೆ ಏನು ಔಷಧಿ ತಗೋತಿದ್ರು, ಅದು ಕಂಟ್ರೋಲಲ್ಲಿ ಇದೆಯಾ ಇಲ್ವಾ, ಅದನ್ನೆಲ್ಲ ಚೆಕ್ ಮಾಡಿ ಅವರು ಇಂಥ ಶಸ್ತ್ರಚಿಕಿತ್ಸೆಗೆ ಒಳಗೊಡಕ್ಕೆ ಅವ್ರಿಗೆ ಫಿಟ್ನೆಸ್ ಅಂದರೆ ಅವರು ತಡ್ಕೋಬೋದಾ ಇಲ್ವಾ ಅದನ್ನೆಲ್ಲ ಮುಂಚೆನೆ ನಾವು ನೋಡಿರ್ತೀವಿ.
ಹ್ಞೂ
ಅದನ್ನ ಪ್ರೀ ಅನಸ್ತೀಶಿಯಾ ಚೆಕಪ್ ಅಂತ ಸಹ ಹೇಳ್ತೀವಿ. ಅದು ಅರವಳಿಕೆ ತಜ್ಞರೇ ಹೋಗಿ ನೋಡಿ ಅವರು ಫಿಟ್ ಇದ್ದಾರಾ ಇಲ್ವಾ ಅಂತ ನೋಡ್ತಾರೆ.
ಓಕೆ. ಹ್ಮ್ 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 ಹ್ಮ್
ಅದೆಲ್ಲ ನೋಡಿ ಕ್ಲಿಯರೆನ್ಸ್ ಆದ ನಂತರನೇ ಶಸ್ತ್ರಚಿಕಿತ್ಸೆ ಕೊಠಡಿ ಒಳಗೆ ಬರೋದು. ಯಾವುದೇ ರೋಗಿ ಬಂದ ತಕ್ಷಣ ಹಾಸ್ಪಿಟಲ್ ಗೇಟಿಂದ ಇಲ್ಲಿ ಕರ್ಕೊ ಬರೋದಕ್ಕೆ ಸಾಧ್ಯ ಇಲ್ಲ
ಓಕೆ. ಹ್ಮ್. ಓಕೆ. ಈ ಬೆಡ್ ಮೇಲೆ ಯಾರು ಮಲಗಿದ್ದಾರೆ
ಸರ್. ತುಂಬಾ ಜನ ನಮ್ಮ ರಾಜಕಾರಣಿಗಳಿರ್ಬೋದು ಅಥವಾ ಕೆಲವರು ಸಿನಿಮಾದಲ್ಲಿ ನಟಿಸಿರೋರು ಅಥವಾ ಈಗ ನಮ್ಮ ಸೀರಿಯಲಲ್ಲಿ ಮಾಡಿರೋರು ತುಂಬ ಜನರು ಬಂದು ನಮ್ಮ ಸೌಲಭ್ಯಗಳನ್ನು ಉಪಯೋಗಿಸಿದ್ದಾರೆ.
ಇದೇ ಬೆಡ್ಡಲ್ಲಿ?
ಹೆಸರುಗಳು ಹೇಳೋದಕ್ಕೆ ಸಾಧ್ಯ ಇಲ್ಲ.
ಎಸ್, ಹೌದು. ಈ ಬೆಡ್ಡಲ್ಲಿ ಆಕ್ಸಿಡೆಂಟ್ ಆಗಿ ಬೀದಿಲಿ ಬಿದ್ದವನು ಅಂತ ಹಿಡಿದು ಕೂಡ ನೂರಾರು ಕೋಟಿ ಸಾವಿರಾರು ಕೋಟಿ ಒಡೆಯನು ಕೂಡ ಇದೇ ಹಾಸ್ಪಿಟಲ್ ಬಂದು ಬೆಡ್ ಆಪರೇಷನ್ ಮಾಡಿಸ್ಕೊಂಡು ಇವ್ರುಗಳ ಕೈನಲ್ಲೇ ಬದುಕಿ ಹೋಗಿದ್ದಾರೆ. Thanks ಅನ್ನ ಹೇಳಿದ್ದಾರೆ, ಬಟ್ ಯಾರು ಹೆಸರು ಹೇಳೋದಿಲ್ಲ. ಹೌದು ಹೌದು, ಕರೆಕ್ಟ್. ನೀವು ಹೇಳಿದಂಗೆ ಸಿನಿಮಾದಲ್ಲಿ ಒಂದು ದೊಡ್ಡ ದೊಡ್ಡ ಮ್ಯೂಸಿಕ್ಗಳನ್ನ ಹಾಕಿ ಟೆನ್ಷನ್ಸ್ ಎಲ್ಲ ಬರ್ಸ್ತಾರೆ. ಇವತ್ತು ಆಪರೇಷನ್ ಅಂತಂದು ಹೆದರ್ ಬಿಡ್ತಾರೆ. ಏನಿಲ್ಲ ರೀ, ನಿಮಗೆ ಸಮಸ್ಯೆ ಇದೆಯಾ ಬಂದ್ಬಿಡಿ. ಫಸ್ಟು ನೋಡಿ operationtheatre ಹೇಗಿದೆ, ಆರಾಮಾಗಿ ನೀವು ಅರ್ಧ ಫಿಯರ್ ಬಿಟ್ಕೊಂಡು ಬನ್ನಿ, ಇಲ್ಲಿ ಖಂಡಿತವಾಗ್ಲೂ ವಾಸಿಯಾಗಿ ಹೋಗ್ತೀರಾ. ಫಸ್ಟ್ ಫಿಯರೇ ನಿಮಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗೆ ಅರವಳಿಕೆ ತಜ್ಞರು ಅಂತ ಹೇಳಿದ್ರಿ, ಇದು ತುಂಬ ಸೂಕ್ಷ್ಮ ಆ್ಯಕ್ಚುಲಿ.
ಹೌದು
ಅರವಳಿಕೆ ಅನ್ನೋದು ಒಂದು ಸಣ್ಣ ಕಣನೂ ಕೂಡ ಹೆಚ್ಚು ಕಡಿಮೆ ಕೂಡ ಆಗಬಾರ್ದು.
ಹೌದು ಹೌದು. ಅದು ಯಾಕೆ ಅಂತ ಹೇಳ್ತೀನಿ.
ಅಂಥ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ ಇಲ್ಲಿ.
ಈಗ ನಾವು ಯಾವುದೇ ಔಷಧಿ ಕೊಡಬೇಕಾದ್ರೂ, ಅವ್ರಿಗೆ ಪ್ರಜ್ಞೆ ತಪ್ಪಿಸ್ಬೇಕಾದ್ರು ಅಥವಾ ಅವ್ರಿಗೆ ಮರಗಟ್ಟಿಸುವಂಥ ಔಷಧಿ ಕೊಡಬೇಕಂದ್ರು ನಾವು ಅವರ ಒಂದು ವಯಸ್ಸು, ಅವರ ತೂಕ ಹಾಗೂ ಅವರಿಗೆ ಬೇರೆ ಯಾವ ರೋಗಗಳಿದೆ ಅದನ್ನೆಲ್ಲ ನಾವು ಗಮನಕ್ಕೆ ಇಟ್ಕೊಂಡು ಔಷಧಿನ ನಾವು ಡಿಸೈಡ್ ಮಾಡಬೇಕಾಗ್ತದೆ.
Yes, super. Yes yes.
ಇಂಥ ಔಷಧಿ ಕೊಡಬೇಕು, ಇಂಥ ಡೋಸ್ ಕೊಡಬೇಕು ಅಂತ ಇರ್ತದೆ.
ಹ್ಞೂ
ಸೊ ಅದಕ್ಕೇನೆ ನಮಗೆ ಟ್ರೈನಿಂಗ್ ಇರ್ತದೆ, MD ಅನಸ್ತೀಶಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು MBBS ನಂತರ 3 ವರ್ಷ ಸತತವಾಗಿ ಟ್ರೈನಿಂಗ್ ಪಡಿಬೇಕು, ನಂತರನೇ ನಮಗೆ MD anaesthesia ಅಂತ ಸರ್ಟಿಫಿಕೇಟ್ ಬರ್ತದೆ.
ಓ ಎಸ್.
ಅಂಥವ್ರು ಮಾತ್ರನೇ ಇದನ್ನು ಕೊಡುವಂತಕ್ಕೆ ಸಾಧ್ಯ.
operationtheatre ಒಳಗಡೆ ಇರುವಂಥದ್ದು ನಿಮಗೆ ನೇರವಾಗಿ ತೋರಿಸ್ತಿದ್ದೀವಿ. ರೈಟ್ ನ್ಯೂಸಲ್ಲಿ ಯಾವ ಮಾಧ್ಯಮಗಳು ಕೂಡ ಈ ಥರದಿಂದ ತೋರಿಸ್ತಾರೆ. ಯಾಕೆಂದರೆ ನಮ್ಮ ಯುನೈಟೆಡ್ ಹಾಸ್ಪಿಟಲ್ನ ಹೇಗೆ ನಂಬಿ ಬರಬಹುದು ಅನ್ನೋದಕ್ಕೆ ಇದೊಂದು ಸ್ವಂತ ಉದಾಹರಣೆ. ಯಾಕೆಂದರೆ ನಮ್ಮ ಹಾಸ್ಪಿಟಲ್ ಈ ಥರ ಫೆಸಿಲಿಟೀಸ್ ಇದೆ ಸರ್. ನೀವು ಇಲ್ಲಿಗೆ ಬರ್ತಿದ್ದಂಗೆ ಅರ್ಧ ಕಾಯಿಲೆ ವಾಸಿ ಆಗುತ್ತೆ. ಒಳಗಡೆ ಬರ್ತಿದ್ದಂಗೆ ಎಲ್ಲ ಫ್ರೆಂಡ್ಲಿ ಇರುವಂಥ ಡಾಕ್ಟರ್ಗಳು, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ತಂದೆ ತಾಯಿಗಳು, ಇವರು ನನ್ನ ಮಕ್ಕಳು ಅನ್ನೋ ರೀತಿಯಲ್ಲಿ ಇಷ್ಟು ಜನ ಟೀಮ್ ರೆಡಿ ಮಾಡಿಕೊಂಡು ನಿಮ್ಗಳ ಜೀವ ಉಳಿಸೋದಕ್ಕೋಸ್ಕರನೇ ನಿಂತಿರುವಂಥವ್ರು. ನಮ್ಮನ್ನೇ ಒಳಗಡೆ ಬರೋದಕ್ಕೆ ತುಂಬ ಹೊತ್ತು ಕಾಯ್ತಾರೆ, ಯಾಕಂದರೆ ತುಂಬ ಶುಚಿಯಾಗಿರಬೇಕು ಅಂತ ನಿಟ್ಟಿನಲ್ಲಿ ಇದನ್ನು ನೇರವಾಗಿ ನಾವು ಕೊಡ್ತಿರೋಷ್ಟು ಎಷ್ಟು ನಂಬಿಕೆಯಿಂದ ಯುನೈಟೆಡ್ ಹಾಸ್ಪಿಟ್ಲ್ಗೆ ಬರ್ಬೋದು ಅನ್ನೋಂಥ ಒಂದು ಉದಾಹರಣೆ ನಿಮಗೆ ಕೊಡ್ತಾ ಇರುವಂಥದ್ದು. ಹಾಗೆ ನಮಗೂ ಕೂಡ ಒಂದು ಪುಣ್ಯ ಏನಂದರೆ ಇಂಥ ಡಾಕ್ಟರ್ಗಳನ್ನ ನೇರವಾಗಿ ನಾನು ಮಾತಾಡಿಸ್ತಾ ಇದ್ರಿ, ಜನಗಳಿಗೆ ಈ ಸುದ್ದಿಗಳನ್ನು ಕೊಡ್ತಾ ಇದ್ದೀವಿ ಅಂತ. ಎಸ್, ಹಾಗೆ ಇಲ್ಲಿ ಇನ್ನೇನು ಹೇಳಕ್ಕೆ ಹೊರಟಿದ್ರಿ ನಮ್ಮ ಹಾಸ್ಪಿಟ್ಲ್?
ಇನ್ನೊಂದು ವಿಷಯ, ಕೆಲವು ವ್ಯಕ್ತಿಗಳಿಗೆ ಇನ್ನೊಂದು ಅನುಮಾನ ಇರ್ಬೋದು, ನಾನು ಏನೋ ಆಪ್ರೇಷನ್ಗೆ ಹೋಗ್ತಾ ಇದ್ದೀನಿ, ಅವ್ರು ಅದೇ ಆಪ್ರೇಷನ್ ಮಾಡ್ತಾರಾ ಅಥವಾ ಬೈ ಮಿಸ್ಟೇಕ್ ಬೇರೆ ಆಪರೇಷನ್ ಮಾಡ್ತಾರಾ, ಅಥವಾ ನಾನು ಬಲಗೈ ಆಪರೇಷನ್ ಹೋಗ್ತಾ ಇದ್ದೀನಿ ಎಡಗೈ ಮಾಡಿಬಿಡ್ತಾರಾ, ಆ ಥರ ಎಲ್ಲ ಅನುಮಾನಗಳು ಸಹ ಇರ್ಬೋದು.
ಹ್ಞೂ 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 ಎಸ್ ಕರೆಕ್ಟ್. ಹ್ಞೂ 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 ಹ್ಞೂ
ಅದಕ್ಕೇ ಆ ಸೇಫ್ಟಿಗೂ ಸಹ ಸೇಫ್ಟಿ ಚೆಕ್ ಲಿಸ್ಟ್ ಅಂತ ಇರ್ತದೆ, ಸರ್ಜಿಕಲ್ ಸೇಫ್ಟಿ ಚೆಕ್ ಲಿಸ್ಟ್.
ಹ್ಞೂ ಹ್ಞೂ
ಯಾವುದೇ ಒಬ್ಬ ವ್ಯಕ್ತಿ ಈ operationtheatre ಬಂದ ಮೇಲೆ ಈ ಎಲ್ಲ ಚೆಕ್ ಲಿಸ್ಟ್ ಇರ್ತದೆ.
ಹ್ಞೂ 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 ಹ್ಞೂ
ಅಂದರೆ ಮೊದಲು ಅವರ ಹೆಸರು ಕನ್ಫರ್ಮ್ ಮಾಡಬೇಕು, ಅವರೇ ಹೇಳಬೇಕು ನಿಮ್ಮ ಹೆಸರು ಏನಂತ ಕೇಳ್ತೀವಿ, ನಿಮ್ಮ ವಯಸ್ಸೇನು, ನಿಮಗೆ ಯಾವ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ನೀವು ಯಾವ ಶಸ್ತ್ರಚಿಕಿತ್ಸೆಗೆ ಬಂದಿದ್ದೀರಾ.
ಹ್ಞೂ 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 ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಅವ್ರ ಕಾಲು, ಕೈಯೋ, ಕಿವಿನೋ ಹೇಳಿದ್ರೆ ಅದು ಯಾವ ಕಡೆ ಆಪರೇಷನ್ ಆಗ್ತಿದೆ ಅಂತ ಎಲ್ಲ ಕನ್ಫರ್ಮೇಷನ್ ಇರ್ತದೆ.
ಕರೆಕ್ಟ್. ಓಕೆ.
ಆ್ಯಂಡ್ ಅವ್ರು ಯಾವ ಕಡೆ ಆಪರೇಷನ್ ಆಗ್ತಾರೆ ಆ ಕಡೆ ಮಾರ್ಕಿಂಗ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಅವ್ರು ಎಡಗೈ ಆಪರೇಷನ್ ಇದ್ದರೆ ಅಲ್ಲಿ ಮಾರ್ಕಿಂಗ್ ಇರ್ತದೆ, ಈ ಕೈಯಲ್ಲಿ ಆ್ಯರೋ ಮಾರ್ಕ್ ಹಾಕಿ ಮಾರ್ಕ್ ಮಾಡಿರ್ತಾರೆ.
ಹ್ಞೂ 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 ಕರೆಕ್ಟ್. ಹ್ಞೂ ಓಕೆ.
ಸೊ ಈ ಥರ ಎಲ್ಲ ಸೇಫ್ಟಿ ಚೆಕ್ ಲಿಸ್ಟ್ ಇರುತ್ತೆ. ನಾನು ನಿಮ್ಗೆ ಹೇಳ್ದಂಗೆ ಈಗ ಹೇಗೆ ನಾವು ವಿಮಾನ ನಿಲ್ದಾಣಕ್ಕೆ ಹೋದಾಗ ನಮ್ಗೆ ಫಸ್ಟು ಟಿಕೆಟ್ ನೋಡಿಸ್ಬೇಕು, ಸೆಕ್ಯೂರಿಟಿ ಚೆಕ್ ಮಾಡಬೇಕು, ಮಲ್ಟಿಪಲ್ ಲೆವೆಲ್ ಚೆಕ್ ಇದ್ದಂಗೆ ಆಸ್ಪತ್ರೆಯಲ್ಲೂ ಸಹ ಶಸ್ತ್ರಚಿಕಿತ್ಸೆಗೆ ಎಸ್ಪೆಷಲಿ ಅದೇ ರೀತಿಯಾಗಿ ಇರ್ತದೆ.
ಹ್ಞೂ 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 ಸಿಕ್ಕಾಪಟ್ಟೆ ಚೆಕಿಂಗ್ಸ್. ಹೌದು ಹೌದು. ಹ್ಞೂ ಹ್ಞೂ ಎಸ್.
ಸೊ ಯಾರೂ ಆ ವಿಷಯಕ್ಕೂ ಸಹ ಹೆದರಿಕೆ ಇರೋ ಅವಶ್ಯಕತೆ ಇಲ್ಲ.
ಹ್ಞೂ ಎಸ್, ಯಾಕೆಂದರೆ ಈಗ ಪೇಷಂಟ್ ಹೋಗ್ಬಿಡ್ತಾರೆ ಸರ್, ಬೇಗ ಬೇಗ ಮಾಡಿ ಅಂತ ಅನ್ನೋದಲ್ಲ, ಆ ಪ್ರೊಸೀಜರ್ ಮುಗಿಸ್ಕೊಂಡೇ ಆಪರೇಷನ್ ಮಾಡಬೇಕಾಗಿರುವಂಥದ್ದು.
ಹೌದು ಹೌದು ಹೌದು.
ಒಳಗಡೆ ಬರ್ತಿದ್ದ ಹಾಗೇನೆ. ಸೊ ನೆಕ್ಸ್ಟ್ ನಿಮ್ಮದು ಪ್ರೊಸೀಜರ್ ಹೇಗೆ ಶುರು ಆಗುತ್ತೆ? ಪೇಷಂಟ್ಗಳು ಬಂದರು ಅಂತ ಇಟ್ಕೊಳ್ಳಿ, ಆ ಡೋರ್ ಓಪನ್ ಆಯಿತು, ಪೇಷಂಟ್ಗಳು ಬಂದರು, ನೆಕ್ಸ್ಟ್ ಪ್ರೊಸೀಜರ್.
ಅವರು ಸೊ ಈಗೆಲ್ಲ ರೋಗಿಗಳಿಗೂ ನಾವು ನಡ್ಸ್ಕೊಂಡು ಕರ್ಕೊಂಬರೋದಿಲ್ಲ, ಯಾಕೆಂದರೆ ಅವರು ನಡಿಬೇಕಾದ್ರೂ ಸಹ ಬೀಳೋ ಅವಶ್ಯಕತೆ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಯಾಕೆಂದರೆ ಅವ್ರಿಗೆ ಹೆದರಿಕೆ ಇರ್ಬೋದು ಅಥವಾ ಬೇರೆ ಏನೋ ರೀಸನ್ಸ್ಗಳಿಂದ ಅವ್ರಿಗೆ ನಡೆಯೋಕ್ಕೆ ಸಾಧ್ಯನೂ ಇಲ್ಲದೆ ಇರ್ಬೋದು.
ಓಕೆ.
ಆ ರೀತಿಗೆ ಎಲ್ಲ ಪೇಷಂಟ್ಸನ್ನು ಪೇಷಂಟ್ ಬೆಡ್ ಅಂತ ಸ್ಪೆಸಿಫಿಕ್ ಇರ್ತದೆ, ಅದರಲ್ಲೇ ಶಿಫ್ಟ್.
ಹ್ಞೂ ಕೆಳಗಡೆ ಎಲ್ಲ ರೆಡಿಯಾಗಿ ಕಸೋದಕ್ಕೆ
ಎಸ್,
ವೀಲೆಲ್ಲ ಸಪೋರ್ಟ್ ಎಲ್ಲ
ನಿಮಗೆಲ್ಲ ಕೋರ್ಡಿನೇಟ್ ಮಾಡ್ತಾರೆ ಅವಾಗ, ಆಯಿತಾ, ಪೇಷಂಟ್ಗಳು ಬಂದಿದ್ದಾರೆ ರೆಡಿಯಾಗಿ ಅಂತ.
ಹೌದು ಹೌದು ಹೌದು.
ಎಸ್.
ಸೊ ಆ ಬೆಡ್ಡಲ್ಲೇ ಶಿಫ್ಟ್ ಮಾಡಿ, ಬೆಡ್ಡಿಂದ ಬೆಡ್ ಶಿಫ್ಟ್, ಎಲ್ಲೂ ಪೇಷಂಟ್ ಕೆಳಗೆ ಇಳಿಯುವಂಥದ್ದು ಇರೋದಿಲ್ಲ, ಫಾರ್ the ಪೇಷಂಟ್ ಸೇಫ್ಟಿ.
ಹ್ಞೂ ಓಕೆ,
ಆ ರೀತಿಯಾಗಿ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿದ ನಂತರ ಈ ಸರ್ಜಿಕಲ್ ಲಿಸ್ಟ್ ಶುರು ಮಾಡ್ತಾರೆ, ಎಲ್ಲ ಕನ್ಫರ್ಮೇಷನ್ ಮಾಡಿ ನಂತರ ಈ ಎಲ್ಲ ಉಪಕರಣಗಳು ಎಲ್ಲ ಈ ಆಕ್ಸಿಜನ್ ಚೆಕ್ ಮಾಡೋದಿರ್ಬೋದು, BP ಚೆಕ್ ಮಾಡೋದು, ಅದೆಲ್ಲ ಪೇಷಂಟ್ಗೆ ಕನೆಕ್ಟ್ ಆಗ್ತದೆ.
ಶುರು ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ರೀಡಿಂಗ್ಸ್ ತಗೋತೀವಿ, ನಾರ್ಮಲ್ ಇದೆಯಾ ಇಲ್ವಾ ಇದರಲ್ಲಿ ಬರುತ್ತೆ.
ಆಗ್ತಾ ಹೋಗುತ್ತೆ. ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ಪ್ರೊಸೀಜರ್ನ ನಾವು ಸ್ಟಾರ್ಟ್
ಫುಲ್ AC ಇರುತ್ತದೆ.
ಓಕೆ ಓಕೆ.
ಬಟ್ ಪೇಷಂಟ್ಗಿದ್ರೆ ವಾಮರ್ ಇದೆ, ಶಿವರಿಂಗ್ ಆ ಥರ ಏನು ಸ್ಟಾರ್ಟ್ ಆದರೆ ಇಮಿಡಿಯೇಟ್ ವಾಮರ್ ಪ್ರೊಟೆಕ್ಷನ್ ಇದೆ.
ಹಾಂ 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 ಓಕೆ.
ಅದೇ ಇದರಲ್ಲಿ ಬೀಟ್ ಟು ಬೀಟ್ ನಮಗೆ ಎಷ್ಟು ಉದಾಹರಣೆಗೆ
ಹ್ಞೂ ಅವ್ರಿಗೆ BP ಇರುತ್ತೆ, ಸ್ವಲ್ಪ ಶುಗರ್ ಹೈ ಲೆವೆಲ್ ಇರುತ್ತೆ.
ಎಲ್ಲ ಬರ್ತದೆ.
ಹಾಂ
ಸೊ ಫಾರ್ ಎಕ್ಸಾಂಪಲ್ ಇದು ಹಾಕಿದಾಗ, ಸೊ ಉದಾಹರಣೆಗೆ ನಾನೀಗ ಒಂದು ಉಪಕರಣ ನನ್ನ ಬೆರಳಿಗೆ ಹಾಕಿದ್ದೀನಿ, ಇದರಲ್ಲೇ ನಮಗೆ ಮಲ್ಟಿಪಲ್ ರೀಡಿಂಗ್ಸ್, ಆಕ್ಸಿಜನ್ ಕಾನ್ಸಂಟ್ರೇಷನ್ ಇರ್ಬೋದು, ನಮ್ಮ ಹಾರ್ಟ್ ರೇಟ್ ಇರ್ಬೋದು, ಈ ಥರ ಮಲ್ಟಿಪಲ್ ವ್ಯಾಲ್ಯೂಸ್ ಒಂದರಲ್ಲೇ ಇದೆ.
ಎಸ್ ನೋಡಿ. ಹಾಂ ಓಕೆ. ಹ್ಞೂ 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 ಹ್ಞೂ
ಅದೇ ರೀತಿ ತುಂಬ ಉಪಕರಣಗಳಿದ್ದಾವೆ. ಅದು ಸರ್ಜರಿ ಟು ಸರ್ಜರಿ ಡಿಪೆಂಡ್ ಆಗ್ತದೆ, ನಾವು ಯಾವ್ದು ಯೂಸ್ ಮಾಡಬೇಕು ಯಾವ್ದು ಯೂಸ್ ಮಾಡಬಾರ್ದು ಅಂತ ನೋಡಿ ಪೇಷಂಟ್ ಟು ಪೇಷಂಟ್ ಡಿಸೈಡ್ ಮಾಡಿ ನಾವು ಅದನ್ನು ಉಪಯೋಗಿಸ್ತೇವೆ.
ಓಕೆ ಸರ್. ಓಕೆ, ಸೊ ಈಗ ನೇರವಾಗಿ ನಮ್ಮ ರೈಟ್ ನ್ಯೂಸ್ ವೀಕ್ಷಕರಿಗೆ ಹಾಗೆ ಪೇಷಂಟ್ಗಳಿಗೆ ಫಸ್ಟ್ ಆಫ್ ಆಲ್ ಈಗ ಯುನೈಟೆಡ್ ಹಾಸ್ಪಿಟಲ್ಲು ಎಷ್ಟು ನಂಬಿಕೆ ಉಳ್ಳಂಥದ್ದು ಅನ್ನೋದಕ್ಕೆ ನೇರವಾಗಿ ಏನು ಹೇಳ್ತೀರಿ?
ಸೊ ಎಲ್ಲ ವೀಕ್ಷಕರಿಗೂ ಏನು ಹೇಳಕ್ಕೆ ಬರ್ತೀನಂದರೆ, ನಮ್ಮ ಯುನೈಟೆಡ್ ಆಸ್ಪತ್ರೆ ಜಯನಗರದಲ್ಲಿ ಯಾವುದೇ ರೀತಿಯ ರೋಗ ಇರಬಹುದು, ತಾವು ನಂಬಿಕೆ ಇಟ್ಕೊಂಡು ಶಸ್ತ್ರಚಿಕಿತ್ಸೆ ಇರ್ಬೋದು ಅಥವಾ ಬೇರೆ ಯಾವುದೋ ರೋಗ ಚಿಕಿತ್ಸೆ ಇರ್ಬೋದು, ಖಂಡಿತ ಬರ್ಬೋದು. ಯಾಕೆಂದರೆ ನೀವು ನೋಡೋ ರೀತಿಯಲ್ಲಿ ಈಗ ನಮ್ಮಲ್ಲಿ ಎಲ್ಲ ಅತ್ಯಾಧುನಿಕ ಉಪಕರಣಗಳು ಲಭ್ಯವಿದೆ ಹಾಗೂ ಎಲ್ಲ ಸಿಬ್ಬಂದಿಗಳು, ವೈದ್ಯರಿರ್ಬೋದು, ಇತರೆ ಸಿಬ್ಬಂದಿ ಇರ್ಬೋದು, ಎಲ್ಲರೂ ತುಂಬ ಅನುಭವಿಗಳು ಹಾಗೂ ಎಲ್ಲ ರೋಗಿಗಳಿಗೂ ಒಳ್ಳೆಯದಾಗಿ ಹೋಗಿದ್ದಾರೆ, ಎಲ್ಲರೂ ಡಿಸ್ಚಾರ್ಜ್ ಆಗಿದ್ದಾರೆ. ಸೊ ಆ ರೀತಿಯಿಂದಾಗಿ ನೀವು ಎಲ್ಲರೂ ನಂಬಿಕೆ ಇಟ್ಟು ಬರ್ಬೋದಂತ ನನ್ನ.
ಇಲ್ಲಿ 3 ಶಿಫ್ಟಲ್ಲೂ ಕೂಡ ಕೆಲಸ ಆಗುತ್ತೆ.
ಹೌದು, 24 ಗಂಟೆ ಸ್ಟಾಫ್ ರೊಟೇಷನಲ್ಲಿ ಇರ್ತಾರೆ,
ಸೊ
ಸ್ಟಾಫು, ಡಾಕ್ಟರ್ಸು
ಡಾಕ್ಟರ್ಗಳು, ಅರವಳಿಕೆ ತಜ್ಞರು.
ಎಲ್ಲರೂ ಇರ್ತಾರೆ.
ಓಕೆ ಓಕೆ,
ರೊಟೇಷನ್ ಶಿಫ್ಟ್ ಇರುತ್ತದೆ. ಒಂದೊಂದು ಕೇಸಿಗೆ ಇಷ್ಟು ಜನ ಅಂತ ಅಲೌಟ್ ಮಾಡಿರ್ತೀವಿ.
ಅಲರ್ಟ್ ಮಾಡಿರ್ತಾರೆ. ಓಕೆ.
ನಮಗೆ 3 OTs ಇದೆ, ಎಲ್ಲ OTಲೂ ಕೇಸ್ ನಡೀತಾ ಇರುತ್ತೆ, ಅಲೌಟ್ ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ಆ ಸ್ಟಾಫ್ ಅಲ್ಲಿ ಅರೈವಲ್ ಆಗಿ ಆ ಪೇಷಂಟ್ ಕೇರ್ ಫುಲ್ಲು ಇದು ಮಾಡ್ತಾರೆ. ಮತ್ತು each and everything item disposable ಅಂತ ಯೂಸ್ ಮಾಡ್ತೀವಿ.
okay, Yes madam.
Okay, ಈ ಥರ ಡಿಸ್ಪೋಸಬಲ್ ಕಿಟ್ ಇದೆ ನಮಗೆ, ಇದನ್ನೇ ಯೂಸ್ ಮಾಡ್ತಾ ಇರೋದು.
ಹಾಂ, ಹ್ಞೂ ಹ್ಞೂ ಓಕೆ, ಡಿಸ್ಪೋಸ್ ಕನೆ.
ಇದು ಓಪನ್ ಮಾಡಿ ಆ ಕೈ ವಾಶ್ ಮಾಡಿ ಬರ್ತಾರಲ್ಲ ಅವರದ್ದು ಕರೆಕ್ಟಾಗಿ ಇದು ಮಾಡಿ ಡಾಕ್ಟ್ರುಗಳಿಗೆ ಸಹಿತ ಕೊಟ್ಟು ಇದು ಸ್ಟೆರಿಲಿಟಿ ಮೇಂಟೈನ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಓಕೆ
ಮತ್ತು ಪೇಷಂಟ್ ಹಿಸ್ಟ್ರಿ ಎಲ್ಲ ಈ ಬೋರ್ಡಲ್ಲಿ ಇರ್ತದೆ, ಏನೇನು ಯೂಸ್ ಮಾಡ್ತಾರೆ, timing, each and everything,
ಓಕೆ ಓಕೆ, S. ಹ್ಞೂ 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 ಸೊ ಈಗ ಯಾವುದೋ ರಾತ್ರಿ ಹೊತ್ತಲ್ಲಿ ಬೆಳಗಿನ ಜಾವ 3 ಗಂಟೆಯಲ್ಲಿ ಏನೋ ತೊಂದರೆ ಆಯಿತು ಅಂದರೆ ಅವಾಗಲೂ ಕೂಡ ಡಾಕ್ಟರ್ಗಳು ಇರ್ತಾರೆ.
any time, any time already ಬರ್ತಾ ಇರ್ತಾರೆ ನಮಗೆ.
S, ಬರ್ತಾನೆ ಇರ್ತಾರೆ ಆ್ಯಕ್ಚುಲಿ.
ಓ ಎಸ್, ಸಡನ್ ಒಂದೊಂದು ಕೇಸುಗಳು 12 o'clock, midnight, 1 o'clock arrival ಇರ್ತೀವಿ.
ಎಸ್. ಹ್ಞೂ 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 ಎಸ್. ನೋಡಿ, ಯಾವ ಮಾಧ್ಯಮದವರು ಕೂಡ operationtheatre ಒಳಗಡೆ ಒಂದು ಶೂಟ್ ಮಾಡೋದಕ್ಕೆ ಯಾರನ್ನು ಕೂಡ ಅಲೋ ಮಾಡಲ್ಲ ಆ್ಯಕ್ಚುಲಿ. ಆದರೆ ನಾವು ಒಳಗಡೆ ಬಂದು ಅಲೋ ಮಾಡಿದ್ದಾರೆ ಅಂದರೆ ಈ ಒಂದು ಹಾಸ್ಪಿಟಲ್ನ ಎಷ್ಟು ಮಟ್ಟಿಗೆ ನಂಬೋದು ಅನ್ನೋಂಥದ್ದು. ಎಸ್, ಸತ್ಯವಾಗಲೂ ಕೂಡ ಯುನೈಟೆಡ್ ಹಾಸ್ಪಿಟಲ್ ಏನಿದೆ ಅದು ಜನಗಳಿಗೋಸ್ಕರ ಇರುವಂಥದ್ದು. ನೀವು ಆಪರೇಷನ್ ಅಂತಂದರೆ ತುಂಬ ಭಯ ಪಡ್ತೀರಾ, ಆ ಭಯ ಪಡೋ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ಆರಾಮಾಗಿ ನೀವು ಆಪರೇಷನ್ ಆಗಬೇಕು, ನೀವು ಬನ್ನಿ. ನೋಡಿ, ಸಿಂಪಲ್ ಆಗಿದೆ ಅಷ್ಟೇ. ಎಲ್ಲ ತಜ್ಞರು ಕೂಡ ಇದ್ದಾರೆ ಈ ಹಾಸ್ಪಿಟ್ಲಲ್ಲಿ. ಹಾಗೆ ಅಂತ ಬೇರೆ ಬೇರೆ ಯಾವ ಡಾಕ್ಟರ್ಗಳು ತೊಗೊಳ್ಳಲ್ಲ. ಅವ್ರ ಎಜುಕೇಷನ್ ನೋಡಿ, ಅವ್ರ ಸರ್ವಿಸ್ಗಳನ್ನು ನೋಡಿ, ಜನಗಳ ಜೀವ ಉಳಿಸೋದಕ್ಕೆ ಪಣ ತೊಟ್ಟಂಥ ಡಾಕ್ಟರ್ಗಳು ಮಾತ್ರ ಇಲ್ಲಿರುವಂಥದ್ದು. ಇವತ್ತು ಯಂಗ್ ಏಜಲ್ಲೂ ಕೂಡ ಇವರು ಎಷ್ಟು, ಇವ್ರ ಕೈಯಲ್ಲಿ ಎಷ್ಟು ಆಪರೇಷನ್ಗಳಾಗಿವೆ, ಎಷ್ಟು ಜೀವಗಳು ಉಳಿಸಿದ್ದಾರೆ. ಸೊ ನಿಮಗೆ ತುಂಬ ಒಂದೊಂದು ಕಷ್ಟ ಆಗಿರುವಂಥದ್ದು, ತುಂಬ ಚಾಲೆಂಜಸ್ ಆಗಿರುವಂಥದ್ದು, ಅದು ಮುಗಿದ್ಮೇಲೆ ಈಸಿಯಾಗಿ ಆ ಪೇಷಂಟ್ ಆಚೆ ಹೋದಾಗ ನಿಮ್ಗೆ ಹೇಳಿದ್ದೇನು? ಸೊ ಒಂಚೂರು ಹೇಳಿ.
ಸೊ ಉದಾಹರಣೆಗೆ ಒಂದು 2 ತಿಂಗಳ ಹಿಂದೆ ಒಂದು ಸುಮಾರು 15-16 ವರ್ಷ ಹುಡುಗ ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕಿಲ್ಲ, ಬಿದ್ದು ತಲೆಗೆ ಏಟು ಬಿದ್ದು ಅಲ್ಲಿ ಹೆಬ್ಬಗಟ್ಟಾಗಿ ಅವರಿಗೆ ಪ್ರಜ್ಞೆ ತಪ್ಪಿ ಅವರು ಬಂದಿದ್ದು ನ್ಯೂರೋ ಸರ್ಜರಿಗೆ ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ. ಓ, ಹಾಂ ಹಾಂ ಹಾಂ
ಸೊ ಆವಾಗ ಇಮಿಡಿಯೇಟಾಗಿ ಅವರ ತಂದೆ ತಾಯಿಗೆ ಹೇಳಿ ಏನು ಪ್ರೊಸೀಜರ್ ಮಾಡ್ತಿದ್ದೀವಿ, ಹೇಗಾಗುತ್ತೆ ಅಂತ ಹೇಳಿ ಮಲ್ನತ್ತೆ ತೊಗೊಂಡು ನಮ್ಮಲ್ಲಿ ಇಲ್ಲಿ ನೋಡಿದರೆ ನ್ಯೂರೋ ಮೈಕ್ರೋಸ್ಕೋಪ್ ಅಂತಿದೆ.
ಹ್ಞೂ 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 ಓಕೆ, ಇದು ಇನ್ ಓಕೆ ಓಕೆ, ಇದು ಹಾಂ
ಸೊ ಈ ಮೈಕ್ರೋಸ್ಕೋಪಿಕ್ ನ್ಯೂರೋ ಸರ್ಜಿಕಲ್ procedures ಅಂತ ಹೇಳ್ತಾರೆ. ಹಾಂ,
ಇದು ಕವರ್ ಮಾಡಿರ್ತೀವಿ, ಯಾಕೆ
ಮೈಕ್ರೋಸೋ. ಎಸ್,
ಅದು ಕೂಡ ಅದು
ಇನ್ಸೈಡು ಸ್ಟೆರೈಲ್
ಹೌದಾ?
ಇನ್ಫೆಕ್ಷನ್ ಆಗಬಾರ್ದಂತ ಅದು ಕವರ್ ಇರುತ್ತದೆ.
ಸರ್ಜರಿ ಟೈಮ್ ಅಷ್ಟೇ ಅದು ರಿಮೂವ್ ಮಾಡ್ತಾರೆ.
Yes yes.
ಇದು ಟಿವಿಲಿ ಬರುತ್ತೆ, ಅಂದರೆ ಬೇರೆಯವರು ಸಹ ನೋಡೋದಕ್ಕೆ.
ಓಕೆ.
ಅದು ಏನು ಆಪರೇಷನ್ ಮಾಡ್ತಿದ್ದಾರೆ, ಹಾಂ, ಬ್ರೈನ್ ಆಪರೇಷನ್ ಮಾಡ್ತಿರೋದು ಅಲ್ಲಿ ಟಿವಿಲಿ ಬರುತ್ತೆ ಸಹ, ಅವರು ರೆಕಾರ್ಡಿಂಗ್ ಸಹ ಮಾಡ್ಬೋದು.
Brain operation ಮಾಡಿದ್ರು. ಹ್ಞೂ,
ಆ ಥರ ಸೌಲಭ್ಯ ಇದೆ.
ಸೂಪರ್. ಹಾಂ ಹಾಂ.
ಯಾಕೆಂದರೆ ಆಪರೇಷನ್ ಮುಗಿದ ನಂತರ ಅವ್ರ ಮನೆಯವ್ರಿಗೆ ತೋರ್ಸೋದಕ್ಕಾಗಲಿ ಎಲ್ಲದಕ್ಕೂ ಉಪಯೋಗ ಆಗುವಂಥದ್ದು.
ಹ್ಞೂ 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 ಹ್ಞೂ.
ಸೊ ಆ ರೀತಿಯಲ್ಲಿ ಆ ಹುಡುಗ ಆಪರೇಷನ್ ಆದಮೇಲೆ ಎಚ್ಚರ ಬಂತು, ಚೆನ್ನಾಗಿ ಮಾತಾಡೋದು ಶುರು ಮಾಡ್ದ, ಫಿಸಿಯೋಥೆರಪಿ ಎಲ್ಲ ಶುರು ಮಾಡಿ ಓಡಾಡೋಕ್ಕೆಲ್ಲ ಶುರು ಮಾಡ್ದ.
Madam,
ಸೊ ಈ ರೀತಿ ನಮ್ಗೆ ನೋಡಿದಾಗ ತುಂಬ ಖುಷಿ ಆಗಿದೆ. ಯಾಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಈ ಥರ ಆಗಿ ತಂದೆ ತಾಯಿಗೂ ಸಹ ತುಂಬ ಕಷ್ಟ ಆಗುತ್ತೆ ಮಕ್ಕಳು ನಂಗೆ ನೋಡೋದಕ್ಕೆ. ಸೊ ಅಂಥ ವ್ಯಕ್ತಿಗಳು ತುಂಬ ಸೀರಿಯಸ್ ಆಗಿ ಬಂದು ಚೆನ್ನಾಗಾಗಿ ಹೋದಾಗ ನಮಗೂ ಸಹ ನಾವು ಮಾಡೋ ಕೆಲಸದ ಮೇಲೆ ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ, ಓಕೆ ನಾವು ಮಾಡ್ತಾ ಇರೋದು ಏನೋ ಉಪಯೋಗ ಆಗ್ತಿದೆ ಜನಕ್ಕೆ ಅಂತ ಹೇಳಿ.
okay ಓಕೆ,
ಸೊ ಆ ರೀತಿ ದಿನೇ ದಿನ ಒಂದೊಂದು ಹೊಸ ಅನುಭವ ಇರ್ತದೆ. ಎಲ್ಲ ಆಪರೇಷನ್ಗಳು ಒಂದೇ ಥರ ಇರಲ್ಲ, ಎಲ್ಲ ರೋಗಿಗಳು ಒಂದೇ ಥರ ಇರಲ್ಲ.
correct. ಎಲ್ಲವೂ ಚಾಲೆಂಜಸ್ಸೇ, ಆದರೂ ಎಲ್ಲವೂ ಕೂಡ ಸಾಧ್ಯನೇ.
ಹೌದು, ನಾವು ಸುಮಾರು ಒಂದಿನಕ್ಕೆ 6 ರಿಂದ 8 ಸರ್ಜರೀಸ್, ಮೇಜರ್ ಸರ್ಜರೀಸ್ ನಡೀತದೆ. ಅಂದರೆ ನ್ಯೂರೋ ಸರ್ಜರಿ ಇರ್ಬೋದು, ಆರ್ಥೋಪೆಡಿಕ್ ಸರ್ಜರಿ ಇರ್ಬೋದು, ಯೂರಾಲಜಿ ಇರ್ಬೋದು, ಪ್ಲಾಸ್ಟಿಕ್ ಸರ್ಜರಿ ಇರ್ಬೋದು, ಈ ಥರ ವಿವಿಧ ಸರ್ಜರಿಗಳು ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಆಪರೇಷನ್ ನಂತರ ಈಗ ಅವರಿಗೆ ತೀವ್ರ ನಿಗಾ ಘಟಕ ಅಂದರೆ ICU ಸೌಲಭ್ಯಗಳು ಸಹ ನಮ್ಮಲ್ಲಿದೆ.
ಹ್ಞೂ.